ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಮಾನಗೆಟ್ಟ ಬಿಜೆಪಿ ಪಕ್ಷಕ್ಕೆ, ಮಾನಗೆಟ್ಟ ಬಿಜೆಪಿ ಪಕ್ಷಕ್ಕೆ.
ಕಳ್ಳರ ಪಕ್ಷ ಸುಳ್ಳರ ಪಕ್ಷ, ಅತ್ಯಾಚಾರಿಗಳ ಪಕ್ಷ ಧಿಕ್ಕಾರ ಧಿಕ್ಕಾರ,
ಬಿಜೆಪಿ ಪಕ್ಷ, ಬಿಜೆಪಿ ಪಕ್ಷ, ಬಿಜೆಪಿ ಪಕ್ಷ. ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಕಳ್ಳರ ಪಕ್ಷ, ಪಕ್ಷ, ಅತ್ಯಾಚಾರಿಗಳ ಪಕ್ಷ,
ಬಿಜೆಪಿ, ಬಿಜೆಪಿ.
ನೀಲಿ ನಾಯಕರ ಪಕ್ಷ, ನೀಲಿ ನಾಯಕರ ಪಕ್ಷ, ಸುಳ್ಳಿನ ಪಕ್ಷ.
ಅಂದು ಅರಸು, ಅಂದು ಅರಸು, ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ ನಾವಿದ್ದೇವೆ, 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 ನಾವಿದ್ದೇವೆ. ಅಂದು ಅರಸು, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಸುಳ್ಳಿನ ಪಕ್ಷ ಬಿಜೆಪಿಗೆ, ಪಕ್ಷ
ಲೂಟಿಕೋರರ ಪಕ್ಷ ಬಿಜೆಪಿ ಪಕ್ಷಕ್ಕೆ,
ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಅಂದು ಅರಸು
ಬಿಜೆಪಿ ಪಕ್ಷಕ್ಕೆ, ಲೂಟಿಕೋರರ ಬಿಜೆಪಿ ಪಕ್ಷಕ್ಕೆ, ಲೂಟಿಕೋರರ ಬಿಜೆಪಿ ಪಕ್ಷಕ್ಕೆ, ರಮೇಶ್ ಪಕ್ಷ.
ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸುಳ್ಳರ ಪಕ್ಷ, ಕಳ್ಳರ ಪಕ್ಷ, ಜೈಲಿನ ಪಕ್ಷ, ಮೇಲ್ಮೇಲೆ ಹೊರಗಿರುವ ಪಕ್ಷ,
ಸಿಡಿಗಳ ಪಕ್ಷ, ಸಿಡಿಗಳ ಪಕ್ಷ, ಪೋಸ್ಕೋ ಪಕ್ಷ, ಪೋಸ್ಕೋ ಪಕ್ಷ.
ಭ್ರಷ್ಟ ಪಕ್ಷ ಬಿಜೆಪಿಗೆ, ಭ್ರಷ್ಟ ಪಕ್ಷ ಬಿಜೆಪಿಗೆ, ನೀಲಿ ನಾಯಕರ ಪಕ್ಷ ಬಿಜೆಪಿಗೆ, ಸಿಡಿ ಪಕ್ಷ ಬಿಜೆಪಿಗೆ. ಭೂಮಿ
ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಅಂದು ಅರಸು, ಅಂದು ಅರಸು, ಅಂದು ಅರಸು, ಅಂದು ಅರಸು. ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ, ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ, ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ.
ಅಂಧ ಅರಸು, ಅಂಧ ಅರಸು, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ
ಹಿಂದೆ ಬನ್ನಿ, ಒಂದು ಸ್ಟೆಪ್ ಹಿಂದೆ ಬನ್ನಿ.
ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ. ಬಡವರ ನಾವಿದ್ದೇವೆ, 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 ನಾವಿದ್ದೇವೆ. ಮಾನಗೆಟ್ಟ ಬಿಜೆಪಿ ಪಕ್ಷಕ್ಕೆ, ಮಾನಗೆಟ್ಟ ಬಿಜೆಪಿ ಪಕ್ಷಕ್ಕೆ.
ನೀಲಿ ನಾಯಕರ ಪಕ್ಷ, ಸುಳ್ಳಿನ ಪಕ್ಷ,
ರೇಪಿಸ್ಟ್ ಪಕ್ಷ, ಪೋಸ್ಕೋ ಪಕ್ಷ, ಪೋಸ್ಕೋ ಪಕ್ಷ.
ಲೂಟಿಕೋರರ ಪಕ್ಷ ಬಿಜೆಪಿ ಪಕ್ಷಕ್ಕೆ. ಕಳ್ಳರ ಪಕ್ಷ, ಕಳ್ಳರ ಪಕ್ಷ, ಸುಳ್ಳರ ಪಕ್ಷ, ಅತ್ಯಾಚಾರಿಗಳ ಪಕ್ಷ, ಅತ್ಯಾಚಾರಿಗಳ ಪಕ್ಷ, ಧಿಕ್ಕಾರ, ಧಿಕ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.